ಅಣ್ಣ ಬೆಳಗ್ಗೆ ಬಾರ್ ಅಂತ ಕ್ಯಾನ್ಸಲ್ ಆಯ್ತಾ?
ಹೂನಪ್ಪ ಹೇಳಿದ್ದೆ, ಕ್ಯಾನ್ಸಲ್ ಆಯ್ತು. ಹ್ಮ್.
ಆ, ಇದು ಅದು ರಾತ್ರಿಯಿಂದ ಐನೂರು ರೂಪಾಯಿ ಬ್ಯಾಲೆನ್ಸ್ ಇತ್ತಲ್ಲ, ಹಾಕ್ಬಿಡಿ ಅದು.
ನಾನಾ?
ಅವ್ರು ಅವ್ರು ಅವ್ರಿಗೆ ಹೇಳಿ.
ನಾನ್ ಯಾಕೆ ಹೇಳ, ನೀನ್ ಹೇಳಲ್ಲ.
ಏಯ್, ನೆಟ್ಟಿಗೆ ಮಾತಾಡ್ರಿ ಅಣ್ಣ, ಯಾರಿಗ್ ಮಾತಾಡ್ತಿದ್ದೀರಾ? ಹಾ, ಅಲ್ಲ, ನಿಮ್ದೇ ಗಾಡಿ ಅಂತ ಹೇಳಿದವ್ರೆ.
ಓಯ್, ಮತ್ ನೀನ್ ಯಾಕೆ ನನಗೆ ಯಾಕೆ ಕೇಳ್ತೀಯ? ಏ ತಮ್ಮ, ನಾವು ಪೊಲೀಸ್ನವರು ಆಯ್ತಾ?
ಹಾ
ನೀನು ನನ್ನ ಹತ್ರ ಆ ದುಡ್ಡು ಹಾಕು ಈ ದುಡ್ಡು ಹಾಕೊಂಡ್ ಬೇಡ.
ಹಾ, ಹೌದಾ? ಹೌದಾ?
ನಾವು ಡಿಪಾರ್ಟ್ಮೆಂಟ್ನವರು.
ನೀ- ಹಾ,
ಅವ್ನು ಯಾವನಾದ್ರೂ ಬೋಸುಡಿ ಮಗ, ಅವನ ಹತ್ರ ಮೆಟ್ಟಿ ರೋಡ್ ಹಾಕ.
ಅದು ರಿಲೀಸ್ ಆಗಿಲ್ಲ ಏನ ಸರ್?
ಯಾವ್ದು?
ಅದೇ ಕ್ರೇಟಾ.
ಕ್ರೇಟ ನಂದ್ ಗಾಡಿ, ನಾನ್ ರಿಲೀಸ್ ಮಾಡ್ಕೊಂಡೆ.
ಹೌದಾ? ಅವ್ರ ಏನಂದ್ರು ಗೊತ್ತಾ ಸರ್ ನನ್ಗೆ?
ಹ್ಮ್.
ಆ- ಅದು ಗಾಡಿ ತರ್ಬೇಕು, ಇದ್ರಲ್ಲಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿದ್ರು.
ಆ ಬೋ ಆ ಬೋ ಆ ಬೋಸುಡಿ ಮಗ ಮೆಟ್ಟಿ ನೋಡಿ ಹಾದ್ರಿಗಿತ್ತಿ ಮಗ್ಗೆ ನಾನು ನಿಲ್ಸಿರೋ ಗಾಡಿಗೆ ಬಂದ್ ಎಟ್ಟಿರೋ ಸೂಳೆ ಮಗ ಅವ್ನು.
ಹೌದಾ?
ನಿಲ್ಸಿರೋ ಕ್ರೇಟಕ್ ಬಂದ್ ಎಟ್ಟಿದನ್ರಿ.
ಹೌದಾ?
ಹ್ಮ್.
ಹಂಗ್ ನನಗ್ ಮೋಸ ಮಾಡಿದ್ರು ನೋಡ್ರಿ ಅಣ್ಣ ಅವ್ರು.
ನನಗೆ ಕ್ರೇಟ ಗಾಡಿ ನನಗೆ ನನಗೆ ತಲೆ ಮೇಲೆ ಬಂದಿತ್ತೆ.
ಹೌದಾ?
ನನ್ನ ಪರಿಸ್ಥಿತಿ ಯಾರಿಗೆ? ಡ್ಯೂಟಿ ಮೇಲೆ ಬಂದ್.